ಸಮಯ ಅನ್ನೋದು ನಮಗೆ ಎಷ್ಟು ಮುಖ್ಯ ಅಂತಂದರೆ ಕಾಲಜ್ಞಾನದಲ್ಲಿ ವಿಶೇಷ ಮಹತ್ವವನ್ನು ಕೊಡುತ್ತೆ. ಆದ್ದರಿಂದ ನಾವು ಪ್ರಾರಂಭ ಮಾಡುವ ಪ್ರತಿಯೊಂದು ಸಮಯವೂ ಸಹ ನಮ್ಮ ಪುಣ್ಯದ ಮತ್ತು ಪ್ರಾರಬ್ಧ ಕರ್ಮಗಳ ಆಧಾರದ ಮೇಲೆ ನಡೀತಾ ಹೋಗುತ್ತೆ ವೀಕ್ಷಕರೇ. ಯಾಕಪ್ಪ ಅಂತಂದರೆ ಹಿಂದೆ ನಾವು ದೆಹಲಿಯ ಮುಖ್ಯಮಂತ್ರಿಗಳಿಗೂ ಸಹ ಎಚ್ಚರಿಸಿದ್ದೇವೆ, ತಾವುಗಳು ಪ್ರಮಾಣ ವಚನವನ್ನು ತೆಗೆದುಕೊಳ್ಳುವ ಸಮಯ ಸರಿಯಿಲ್ಲದ ಕಾರಣ ನಿಮಗೆ ಜೈಲುವಾಸ ಪ್ರಾರಂಭ ಆಗುತ್ತೆ ಅಂತಂದು. ಅದರಂತೆಯೇ ಅದು ನಡೆದು ಹೋಯಿತು. ಅದರ ನಂತರ ಬಂದ ಸ್ತ್ರೀ ಶಕ್ತಿ ಇಡೀ ದೆಹಲಿಯನ್ನು ಆಳ್ವಿಕೆಯನ್ನು ಮಾಡಿತು. ನಮಗೆ ತುಂಬ ಹೆಮ್ಮೆ ಆಯಿತು. ಏಕೆಂದರೆ ಒಬ್ಬ ಸ್ತ್ರೀ ಶಕ್ತಿಯಿಂದ ಇಡೀ ರಾಜ್ಯ ಮುನ್ನಡೀತಾ ಇದೆ ಅಂತಂದರೆ ಅತ್ಯಂತ ಹೆಮ್ಮೆಯಾದದ್ದು. ತಾಯಿ ಜಗನ್ಮಾತೆಯ ಸ್ವರೂಪ ಅವರು. ಇಂಥವರು ಸಹ ಮತ್ತೆ ಪ್ರಮಾಣ ವಚನವನ್ನು ತೆಗೆದುಕೊಂಡ ಸಮಯ ಅದು ವಿರೋಧ ಪಕ್ಷದವರಿಗೆ ಅನುಕೂಲವಾಗಿತ್ತು. ಆದ್ದರಿಂದ ಸೆಪ್ಟೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಹಿಂದೆ ತಿಳಿಸಿದ್ದೇವೆ, ನೀವು ತೆಗೆದುಕೊಂಡ ಸಮಯದಿಂದ ಮುಂದೆ ನಿಮ್ಮ ಸರ್ಕಾರ ಮತ್ತು ನಿಮ್ಮ ಪಕ್ಷ ಮುಂಬರುವ ಎಲೆಕ್ಷನ್ನಲ್ಲೂ ಸಹ ಅಂದರೆ ಹಿನ್ನಡೆಯನ್ನು ಕಾಣುತ್ತೆ. ಮುಂದೆ ವಿರೋಧ ಪಕ್ಷದಲ್ಲಿರುವ ಪಕ್ಷ ಅಧಿಕಾರಕ್ಕೆ ಬರ್ತಾ ಹೋಗುತ್ತೆ. ಆದ್ದರಿಂದ ಹಿಂದೆ ಸಹ ತಿಳಿಸಿದ ಹಾಗೆ ನಾಳೆ ಎಣಿಕೆ ಆಗ್ತಾ ಇರುವ ಶನಿವಾರದಂದು ಎಣಿಕೆಯನ್ನು ಆಗ್ತಾ ಇರುವ ದೆಹಲಿಯ ಚುನಾವಣೆಯ ಫಲಿತಾಂಶ ಕಮಲದ ಅಧಿಕಾರವನ್ನು ಅಂದರೆ ಕಮಲ ಅಲ್ಲಿ ಅಧಿಕಾರವನ್ನು ಹಿಡಿಯಲಿದೆ ಅಂತಂದು ಕಾಲಜ್ಞಾನದಲ್ಲಿ ತಿಳಿಸ್ತಾ ಹೋಗುತ್ತೆ.